ಈಗ ಸದ್ಗುರುಗಳನ್ನ ಮೀಟ್ ಆಗುವಂಥ ಕೆಲಸ ಮಾಡಿತ್ತು. ಚಿಕ್ಕಬಳ್ಳಾಪುರ ನಗರದ ಅಭಿವೃದ್ಧಿಗೆ, ತಾಲೂಕಿನ ಅಭಿವೃದ್ಧಿಗೆ ಏನು ಹೇಳಿಲ್ಲ?
ನೋಡಿ, ಒಂದು ನಿಮಗೊಂದು ಗೊತ್ತಿರಲಿ, ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ. ನಾನು ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಯಾವಾಗ ತರಬಲ್ಲೆ? ಮೆಟ್ರೋ ತರಬೇಕು ಅಂದರೆ ಒಂದು 5-6 ಸಾವಿರ ಕೋಟಿ ಬೇಕು ಅಲ್ವಾ? ನಾನು ಡೈರೆಕ್ಟಾಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ? ಕೊಡಲ್ಲ. ಡೆವಲಪ್ಮೆಂಟ್ಗೆ ಒಂದು 500 ಕೋಟಿ ನಂದಿಗೆ ಕೇಳಿದ್ರೆ ಕೊಡ್ತಾರಾ? ಅಷ್ಟು ಈಸಿ ಕೇಂದ್ರದಲ್ಲಿ, ರಾಜ್ಯದಲ್ಲಿ ತರೋದು.
ಅಲ್ಲ ಸರ್ಕಾರದಲ್ಲಿ,
ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ 8ನೇ ಶತಮಾನದ ಇತಿಹಾಸ ಇದೆ.
ಸರ್, 23ನೇ ತಾರೀಕು ಜುಲೈ 2025 ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಅಡಿನಲ್ಲಿ ದಿವಂಗತ ಸಿ.ವಿ. ವೆಂಕಟರಾಯಪ್ಪನವರ ಹುಟ್ಟು ಹಬ್ಬದ ಪ್ರಯುಕ್ತ ಈ ರಕ್ತದಾನ ಶಿಬಿರವನ್ನ ಏರ್ಪಾಟು ಮಾಡಲಾಗಿದೆ. ನೋಂದಾವಣಿ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬ ರಕ್ತದಾನಿಗೆ ನಾನು ಈ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಬಂದು ರಕ್ತದಾನ ಮಾಡಿ ಈ ಮಹತ್ತರವಾದಂತಹ ಕಾರ್ಯದಲ್ಲಿ ನೀವು ಸಹ ಭಾಗಿಯಾಗಿ ಅಂತ ಆಹ್ವಾನವನ್ನ ನೀಡ್ತಾ ಇದ್ದೇನೆ.
ಯುನೆಸ್ಕೋ ಅಂದರೆ United Nations Educational Social Cultural Organisation ಅಂತ. ಈಗ ನಮ್ಮಲ್ಲಿ ಹಂಪಿ ಇದೆ, ಪಟ್ಟದಕಲ್ಲಿದೆ, ಐಹೊಳೆ ಇದೆ, ಯುನೆಸ್ಕೋ ಹೆರಿಟೇಜ್ ಸೈಟ್ಸ್. ನಾನು ಏನಾದರೂ ನಂದಿ ಯುನೆಸ್ಕೋ ಹೆರಿಟೇಜ್ ಪ್ರಪೋಸ್ ಮಾಡಬೇಕು ಅಂದರೆ 10 ಕಂಡೀಷನ್ಸ್ ಇದೆ. ಅದರಲ್ಲಿ 3ರಿಂದ 4 ಎಲಿಜಿಬಿಲಿಟಿ ಸಿಗಬೇಕು, ನಮಗೆ ಸಿಗ್ತಾ ಇದೆ. ನಾನು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ, ಅಂದರೆ ಅದಕ್ಕೆ ಮುಂಚೆ ಸಿಎಂ ಮನೆಯಲ್ಲಿ, ಸರ್ ಮನೆಯಲ್ಲಿ ಒಂದು ಚರ್ಚೆ ಆದಾಗ ಎಲ್ಲ IAS officers ಅವರು ಹೇಳಿದ್ರು, ಪ್ರದೀಪ್ ಸರ್, ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್ಲು, ಆದರೆ 10-15 ವರ್ಷ ಹಿಡಿದು ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ, ಒಂದೊಂದ್ಸಲ 20 ವರ್ಷನೂ ಆಗ್ಬೋದು ಅಂದರು. ನಾನೇನು ಮಾಡಿದೆ, ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ. ಏನು, ನಮ್ಮ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ. ಆ ತೀರ್ಮಾನ ತಗೊಳ್ಳೋ ಜೂರಿ USA ಅವರು, UK ಅವರು ಇರ್ತಾರೆ ಅಲ್ವಾ?
ಮೆಂಬರ್ಸ್ ಯಾರು?
ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರಿಗೆ ತಿಳಿಸ್ಬೇಕಲ್ಲ, ಹೆಂಗ್ ತಿಳಿಸೋದು? ಓ, ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸ್ ಇರೋ ಲೀಡರ್ಸ್. ನಾನು ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ, ಸರ್, US, UKಯಲ್ಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಆ ಜೂರಿ ಮೆಂಬರ್ಸ್ ಗಮನಕ್ಕೆ ಬರೋಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡ್ರು. ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದರೆ ಏನು ಅನುಕೂಲ ಆಗುತ್ತೆ? ಇಂಟರ್ನ್ಯಾಷನಲ್ ಟೂರಿಸ್ಟು ನಮ್ಮ ದೇವಸ್ಥಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆದರೆ ರೆವಿನ್ಯೂ ರೈಸ್ ಆಗುತ್ತೆ. ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ ಆಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ. ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದರೆ ಮೆಟ್ರೋ ಆಟೋಮೆಟಿಕ್ ಆಗಿ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ. ಈಗ ದೇವನಹಳ್ಳಿಗೆ ಯಾಕೆ ಮೆಟ್ರೋ ಬರ್ತಿದೆ ಹೇಳಿ? ಏರ್ಪೋರ್ಟ್ ಬಂದಿದ್ದಕ್ಕೆ. ದೇವನಹಳ್ಳಿಗಂತ ಮೆಟ್ರೋ ಬಂದಿಲ್ಲ, ಏರ್ಪೋರ್ಟ್ ಇರೋದಕ್ಕೆ ಬಂತು. ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊ.
ಇದೆಲ್ಲ ಇಂಟರ್ ಕನೆಕ್ಟೆಡ್ ಸರ್. ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು, ಇನ್ನೊಂದು 10-12 ವರ್ಷ ಆದಮೇಲೆ ವಿಷನ್ ಅರ್ಥ ಆಗುತ್ತೆ. ನಾವೊಂದು ಕೆಲಸ, ನಾವು ಅಧಿಕಾರದಲ್ಲಿ ಇದ್ದ
ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್. ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸು ಗ್ಯಾದರ್ ಮಾಡ್ತೀನಿ, ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ.
ನನ್ನ ಕಾಂಟ್ಯಾಕ್ಟ್ಸ್ ಅಲ್ಲಿ ತುಂಬಾ ದೊಡ್ಡ ವ್ಯಕ್ತಿಗಳನ್ನ ಇದ್ದು ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ.
ನಂದಿಗೆ
ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.